ಆಲಮೇಲ ತಾಲೂಕಿನ ತಾರಾಪುರ ಗ್ರಾಮದಲ್ಲಿ ಮೊಹರಂ ಹಬ್ಬದ ದಪ್ಪನ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತವಾದ ಅಲಾಯಿ ಹಾಗೂ ಕೊನೆಯ ದಿನವಾದ ಕಾರಣ ಹಿಂದೂ ಮುಸ್ಲಿಂ ಸಮುದಾಯದವರು ಭೇದ ಭಾವ ಮರೆತು ಮೊಹರಂ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಿದರು. ಗ್ರಾಮದಲ್ಲಿ ನಡೆಯುವ ಮೊಹರಂ ಹಬ್ಬದಲ್ಲಿ ಅಲಾಯಿ ದೇವರ ಪಂಜಾಗಳನ್ನು ಹೊರುವ ಸಂಪ್ರದಾಯ ಹಿಂದೂ ಮುಸ್ಲಿಂ ಸಮುದಾಯ ಎಲ್ಲರೂ ಸೇರಿ ಆಚರಿಸಲಾಯಿತು. ಈ ಅಲಾಯಿ ದೇವರಿಗೆ ಗ್ರಾಮದವರಾದ ಶಂಕರಗೌಡ ಪಾಟೀಲ್ ಎಂಬುವವರು ಪ್ರತಿ ವರ್ಷ ಅಲಾಯಿ ದೇವರಿಗೆ ಅಲಂಕಾರ ಮಾಡಿ ಪೂಜೆ ಪುನಸ್ಕಾರ ನೈವೇದ್ಯ ಮಾಡಿದ ಬಳಿಕ ಚಾಲನೆ ನೀಡುವ ಮೂಲಕ ಆಚರಣೆ ಮಾಡಲಾಗುತ್ತದೆ. ಈ ಸಂದರ್ಭದಲ್ಲಿ ಪಿಕೆಪಿಎಸ್ ಸದಸ್ಯರಾದ ಸಾತುಗೌಡ ಬಿರಾದಾರ್ ಮಾತನಾಡಿ, ಹಿಂದೂ ಮುಸ್ಲಿಂ ಬಾಂಧವ್ಯ ಮರೆತು ತಾರಾಪುರ ಗ್ರಾಮದಲ್ಲಿ ಬಹು ವಿಜೃಂಭಣೆಯಿಂದ ಮೊಹರಂ ಆಚರಣೆ ಮಾಡುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಾರಾಪುರ ಗ್ರಾಮದ ಹಿರಿಯರು, ಮಹಿಳೆಯರು, ಯುವಕರು ಭಾಗಿಯಾದರು.
ಹಿಂದಿನ ಹಿಡಿದು ಬಂದಂಥ ಒಂದು ಆಚರಣೆಯು ಹಿಂದೂ ಮುಸ್ಲಿಮರು ಎಲ್ಲರೂ ಒಂದಾಗಿ ಒಂದು ಮಾಡುವಂಥ ಹಬ್ಬ ಇದು. ನಮ್ಮ ಗ್ರಾಮದ ಎಲ್ಲರೂ ಒಳ್ಳೆ ಎಲ್ಲರೂ ಕೂಡಿ ಒಂದು ಈ ಹಿಂದೂ ಧರ್ಮದ ಮತ್ತು ಮುಸ್ಲಿಮದ ಎರಡೂ ಒಂದೇ ಒಂದು ಬಾಂಧವ್ಯದಿಂದ ಒಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಇದು ಯಾವುದೇ ಭೇದ ಭಾವಗಳಿಲ್ಲದೆ ಎಲ್ಲರೂ ಒಂದಾಗಿ ಮಾಡುವಂಥ ಒಂದು ಈ ಸಂಸ್ಕೃತಿ ಹಬ್ಬವನ್ನು ಮೊಹರಂ ಹಬ್ಬ ಆಚರಣೆ ಮಾಡಲಾಯಿತು. ತಾವೆಲ್ಲರೂ ಒಂದು ತಾರಾಪುರ ಗ್ರಾಮದ ಎಲ್ಲ ಭಕ್ತಾದಿಗಳು ಕೂಡ ಒಂದು ಈ ಈ ಮುಸ್ಲಿಂ ಮತ್ತು ಹಿಂದೂ ಧರ್ಮದ ಇಬ್ಬರೂ ಒಂದೇ ಸೋದರಂತೆ ಮಾಡಿರುವಂಥ ಆಚರಣೆ ಹಬ್ಬವಾಗಿ ಆಚರಣೆ ಮಾಡಲಾಯಿತು.